ಗ್ರಾಮೀಣ ಪ್ರದೇಶದ ಕುಟುಂಬಗಳ ಸಬಲೀಕರಣ ನಿಟ್ಟಿನಲ್ಲಿ ಜೀವನಕ್ಕೆ ಆಸರೆ ಒದಗಿಸುವ ಜೊತೆಗೆ ಮಕ್ಕಳನ್ನ ಸುರಕ್ಷಿತ ಹಾಗೂ ಉತ್ತಮ ಪರಿಸರದಲ್ಲಿ ಬೆಳೆಸೋ ಬಗ್ಗೆ ಕರ್ನಾಟಕ ಸರ್ಕಾರ ಬದ್ಧತೆ ಹೊಂದಿದೆ. ಈ ಸದಾಶಯದೊಂದಿಗೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳ ಗ್ರಾಮೀಣ ಭಾಗಗಳಲ್ಲಿ ನಾಲ್ಕು ಸಾವಿರ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರಗಳನ್ನ ಸ್ಥಾಪಿಸಲಾಗುತ್ತಿದೆ. ಗ್ರಾಮ ಪಂಚಾಯಿತಿಗಳ ನಿರ್ವಹಣೆಯೊಂದಿಗೆ ಈ ಶಿಶುಪಾಲನಾ ಕೇಂದ್ರಗಳನ್ನ ನಡೆಸಲಾಗುತ್ತದೆ. ಇಲ್ಲಿಗೆ ಸೇರುವ ಆರು ತಿಂಗಳಿಂದ ಹಿಡಿದು ಮೂರು ವರ್ಷ ವಯಸ್ಸಿನ ಮಕ್ಕಳಿಗೆ ನುರಿತ ಶಿಶುಪಾಲನಾ ಕೇಂದ್ರದ ಕಾರ್ಯಕರ್ತರಿಂದ ಇಲ್ಲಿ ಆರೋಗ್ಯ ಸೇವೆ, ಆಹಾರ ಮತ್ತು ಕ್ರೀಡೆಗಳೊಂದಿಗೆ ಶಿಕ್ಷಣ ನೀಡಲಾಗುತ್ತದೆ. ಸಂಶೋಧನೆಗಳ ಪ್ರಕಾರ ಮಕ್ಕಳ ಶೇಕಡ ಎಂಬತ್ತರಷ್ಟು ಮಿದುಳು ಎರಡು ವರ್ಷ ವಯಸ್ಸಿನಲ್ಲಿ ಅಭಿವೃದ್ಧಿ ಕಾಣುತ್ತದೆ. ಎದೆಹಾಲು ನಿಲ್ಲಿಸಿದ ತಕ್ಷಣ ಸರಿಯಾದ ಪ್ರಮಾಣದಲ್ಲಿ ಪೂರಕ ಪೌಷ್ಟಿಕ ಆಹಾರ ನೀಡದಿದ್ದಲ್ಲಿ ಮಕ್ಕಳ ಬೆಳವಣಿಗೆ ಕುಂಠಿತಗೊಳ್ಳತೊಡಗುತ್ತದೆ. ಉದ್ಯೋಗಕ್ಕೆ ಹೋಗುವಾಗ ಮಕ್ಕಳನ್ನ ದಿನಕ್ಕೆ ಎಂಟು ಗಂಟೆ, ವಾರಕ್ಕೆ ಆರು ದಿನ ಈ ಕೂಸಿನ ಮನೆಗಳಲ್ಲಿ ಬಿಟ್ಟು ನರೇಗಾ ಕೆಲಸಕ್ಕೆ ಹೋಗುವ ಬಡ ತಂದೆ ತಾಯಂದಿರ ಪಾಲಿಗೆ ಈ ಶಿಶುಪಾಲನಾ ಕೇಂದ್ರಗಳು ಭರವಸೆಯ ಆಶಾಕಿರಣಗಳಿದ್ದಂತೆ.
ಈ ಗ್ರಾಮ ಪಂಚಾಯತಿ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು, ಗ್ರಾಮೀಣ ಮಹಿಳೆಯರು ಕೂಡ ಮನ್ರೇಗಾ ಇರಬಹುದು, ಮಹಾತ್ಮ ಗಾಂಧಿ ನರೇಗಾ ಇರಬಹುದು, ಬೇರೆ ಬೇರೆ ಥರದ ಕೆಲಸಕ್ಕೆ ಹೋಗ್ತಾರೆ. ಬಟ್ ಕೆಲಸಕ್ಕೆ ಹೋಗುವಾಗ ಅವರ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ಒಂದು ಸಮರ್ಪಕವಾದ ಒಂದು ಶಿಶುಪಾಲನಾ ಕೇಂದ್ರ ನಡೆಸಬೇಕು ಅಂತ ಈ ಒಂದು ಬೇಡಿಕೆ ನಾವು ಅರ್ಥ ಮಾಡಿಕೊಂಡು ನಾವು ನಮ್ಮ ಸರ್ಕಾರದ ಮೂಲಕ, ನಮ್ಮ ಇಲಾಖೆ ಮೂಲಕ ನಾವು ಪಂಚಾಯಿತಿ ಮಟ್ಟದಲ್ಲಿ ಯಾಕೆ ನಾವು ಶಿಶುಪಾಲನಾ ಕೇಂದ್ರ ಮಾಡಬಾರ್ದು ಅಂತ ನಾವು ಯೋಚನೆ ಮಾಡಿದ್ವಿ.
ಇಲ್ಲಿ ಮಕ್ಕಳನ್ನ ನೋಡಿಕೊಳ್ಳುವ ಶಿಶುಪಾಲನಾ ಕೇಂದ್ರದ ಸಿಬ್ಬಂದಿಗೆ ಆರಂಭಿಕ ಬಾಲ್ಯದ ಬೆಳವಣಿಗೆ ಕುರಿತು ತಜ್ಞರಿಂದ ಕಾರ್ಯಾಗಾರಗಳ ಮೂಲಕ ತರಬೇತಿ ಕೊಡಿಸಲಾಗುತ್ತದೆ. ಐವತ್ತು ವರ್ಷಗಳ ಸುದೀರ್ಘ ಅನುಭವ ಹಾಗೂ ಪರಿಣಿತಿ ಹೊಂದಿದ ಮೊಬೈಲ್ ಕ್ರೆಚಸ್ ಸಂಸ್ಥೆಯ ಸಹಭಾಗಿತ್ವದೊಂದಿಗೆ ತರಬೇತಿಯನ್ನ ನೀಡಲಾಗುತ್ತಿದೆ. ಒಟ್ಟಾರೆಯಾಗಿ ಇಲ್ಲಿ ಮಕ್ಕಳು ಕಾಳಜಿಯುಕ್ತ, ಸುರಕ್ಷಿತ ಹಾಗೂ ಸಂತಸಕರ ವಾತಾವರಣದ ಜೊತೆಗೆ ತಾಜಾ ಆಹಾರ ಪಡೆಯಲಿದ್ದಾರೆ.
ನಮ್ಮ ಮಕ್ಕಳನ್ನ ಇಲ್ಲಿ ಕಳಿಸಿ ಹೋಗೋದ್ರಿಂದ ನಮ್ಗೆ ಹೆಲ್ಪ್ ಆಗೈತೆ ರೀ. ನಮ್ಗೆ ಸಂಜೆ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಬರ್ತಾವೆ, ಎಂಟು ಗಂಟೆಗೆ ಹೋದ್ವು ಅಂದ್ರೆ ನಮ್ಮ ಮಕ್ಕಳನ್ನ ಇಲ್ಲಿ ಕಳಿಸಿ ಹೋದ್ರೆ ನಮಗೂ ದುಡ್ಯಾಕೆ ಒಂದು ಹೆಲ್ಪ್ ಆಕೈತೆ ರೀ. ನಾವು ಹೊರಗೆ ಹೋಗಿ ದುಡಿದು ಮತ್ತು ನಮ್ಮ ಜೀವನ ಸಾಗ್ಸಕ್ಕಂತೂ ಚಲೋ ಆಗ್ತೈತೆ ರೀ. ಮತ್ತು ಮಕ್ಳನ್ನ ಮನ್ಯಾಗ ಕರ್ಕೊಳ್ಳೋರು ಇರೋದಿಲ್ಲ ರೀ. ಇಲ್ಲಿ ಕಳ್ಸಿರೆ ಅದರಿಂದ ನಮ್ಗೆ ಹೆಲ್ಪ್ ಆಕೈತೆ ರೀ.
ಮುದ್ ಮೊದಲೆಲ್ಲ ಬಿಸಿಲಲ್ಲಿ ಹೋಗಿ ಭಾಳ ಕೆಲಸ ಆಗ್ತಿತ್ತು ರೀ. ಅದಕ್ಕಾಗಿ ಈಗ ಖುಷಿಯಿಂದ ಇದ್ದೇವೆ ರೀ. ಮಕ್ಳು ಕೂಡ ಬೆರೆತು ಸಂಪೂರ್ಣವಾಗಿ ನಾವು ಬೆರಿತೇವೆ ರೀ. ಅವಕ್ಕೂ ನಲಿವು ನೋವು ನಲಿವು ನಮಗೂ ಎಲ್ಲ ಗೊತ್ತಾಕತ್ರಿ. ಅದಕ್ಕಾಗಿ ಖುಷಿ ಖುಷಿಯಿಂದ ಇದ್ದೇವೆ ರೀ.
ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ರಾಜ್ಯಾದ್ಯಂತ ರೂಪುಗೊಳ್ಳುತ್ತಿರೋ ಈ ಶಿಶುಪಾಲನಾ ಕೇಂದ್ರಗಳು ನರೇಗಾ ಕೆಲಸಗಳಲ್ಲಿ ಹೆಚ್ಚೆಚ್ಚು ಮಹಿಳೆಯರು ಪಾಲ್ಗೊಳ್ಳುವುದರೊಂದಿಗೆ ಕರ್ನಾಟಕ ರಾಜ್ಯದ ಭವ್ಯ ಹಾಗೂ ಸಮೃದ್ಧ ಭವಿಷ್ಯಕ್ಕೆ ಭದ್ರ ಬುನಾದಿಯಾಗಲಿವೆ.
ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮಹಿಳೆಯರಿಗೆ, ಉದ್ಯೋಗಸ್ಥ ಮಹಿಳೆಯರಿಗೆ ಒಂದು ಒಳ್ಳೆ ಚಾನ್ಸ್ ಕೊಡೋಣ, ಒಂದು ಒಳ್ಳೆಯ ಅವಕಾಶ ಮಾಡಿ ಮಕ್ ಮಕ್ಕಳ ಬೆಳವಣಿಗೆ ಮತ್ತು ಮಹಿಳೆಯರ ಸಬಲೀಕರಣಕ್ಕೆ ನಾವು ಹೆಚ್ಚು ಒತ್ತು ಕೊಡೋಣ.